ನಮಸ್ಕಾರ ಎಲ್ಲರಿಗೂ. ನಾನು ಅಮ್ಮನ ಮನೇಲೇ ಇದ್ದೀನಿ, ವಾಕ್ ಮಾಡ್ತಾಯಿದ್ದೆ. ಬೆಳಗ್ಗೆನೇ ಮನೆ ಹತ್ರ ಇರೋ ಗದ್ದೆಲೇ ನಮ್ಮ ಅಣ್ಣನ ಕಬ್ಬನ್ನು ತರೀತಾ ಇದ್ದಾರೆ. ನಾನು ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ನೋಡ್ಬೋದು, ಏಜ್ ಆದವರು, ಹೆಣ್ಮಕ್ಳು ಪ್ರತಿಯೊಬ್ಬರೂ ಕಬ್ಬು ತರಿಯೋಕ್ಕೆ ಬರ್ತಾರೆ. ಬೆಳಗ್ಗೆ ಒಂದು 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು 8:30 9 ಗಂಟೆ ತನಕನೂ ಈ ಥರ ತೊಂಡೆಗಳನ್ನು ತಗೊಂಡೋದಕ್ಕೆ ಕಬ್ಬನ್ನು ತರೀತಾರೆ. ಹಸು ಸಾಕಿರೋರುಗಳೆಲ್ಲ ಯಾರೇ ಜಮೀನಲ್ಲಿ ಈ ಥರ ಕಬ್ಬು ತರಿದ್ರೆ ಎಷ್ಟೇ ದೂರ ಇದ್ರೂ ಹೋಗಿ ತೊಂಡೆಗೋಸ್ಕರ ಅವರು ತರ್ಕೋತಾರೆ. ಒಂದು 4.5 ಅಥವಾ 5.5 ಇಷ್ಟು ತರಿದು ಈ ಥರ ಅದನ್ನು ಇಟ್ಕೋತಾರೆ ತೊಂಡೆನ. ಒಂದು ಹಸು ಸಾಕಿರೋರುಗಳು ತುಂಬ ಇದ್ದಾರೆ ಹಳ್ಳಿಗಳಲ್ಲಿ, ಯಾಕಂದರೆ ಅದರಿಂದನೇ ಜೀವನನೂ ಮಾಡ್ತಾರೆ. ಹಾಗೆ ಗುತ್ತಿಗೆಗೆ ಅಂತ ಕಬ್ಬು ತರಿಯಕ್ಕೆ ಬರೋರು ಸಹ ಅದನ್ನು ಅವ್ರ ತೊಂಡೆಗಳನ್ನು ಈ ಥರ 10 ತೊಂಡೆ ಹಾಕಿ ಒಂದು ಕಟ್ಟು ಮಾಡಿ ಅದನ್ನು 10 ರೂಪಾಯಿಗೆ ಕೊಡ್ತಾರೆ ಒಂದು ಕಟ್ಟಿಗೆ. ಹಸು ಇರೋರು ತಗೋತಾರೆ, ಅವ್ರಿಗೂ ಇದರಿಂದನೂ ಎಕ್ಸ್ಟ್ರಾ ಒಂದು ಸ್ವಲ್ಪ ಹಣ ಸಿಗುತ್ತೆ. ಹಸು ಇರೋರುಗಳು ಅಂದರೆ ಏನೋ ಈ ಥರ ಬೇರೆಯವರ ಕಬ್ಬಲ್ಲಿ ಒಂದಷ್ಟು ತೊಂಡೆಗಳನ್ನು ತಗೊಂಡೋಗ್ತಾರೆ. ಮತ್ತು ಒಂದಷ್ಟು ಬೇರೆಯವ್ರ ಜಮೀನು ಹತ್ರ ಹುಲ್ಲುಗಳಿದ್ದರೆ ಕೆರೆಯಲ್ಲಿ ಈ ಥರ ಹಸುನ ಮೇಯಿಸ್ಕೊಂಡು ಅದರಲ್ಲಿ ಜೀವನ ಮಾಡೋದುಂಟು. ಅದನ್ನು ನಾನು ಚಿಕ್ಕದ್ರಿಂದನೂ ನೋಡಿದ್ದೀನಿ, ಹತ್ರದಿಂದ ಎಷ್ಟು ಕಷ್ಟಪಟ್ಟು ಹಸು ಸಾಕಿ ಅವರು ಹಾಲು ಕಳಿಸೋದ್ರಿಂದ ಡೈರಿಗೆ ನಾವು ಸಿಟಿಲಿರೋರುಗಳು ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿನ್ನೋಕ್ಕೆ ಸಾಧ್ಯ. ಅವರ ಕಷ್ಟಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟರು ಅವ್ರಿಗೆ ಅಷ್ಟೊಂದು ಪ್ರತಿಫಲ ಸಿಗೋಲ್ಲ. ಯಾಕಂದರೆ ನಮಗೆ ಇಲ್ಲಿ ಪ್ಯಾಕೆಟ್ ಹಾಲಿಗೆ ನಾವು ಅರ್ಧ ಲೀಟ್ರು 1 ಲೀಟ್ರಿಗೇ ಅಷ್ಟೊಂದು ದುಡ್ಡು ಕೊಡ್ತೀವಿ. ಅಲ್ಲಿ ಡೈರಿಲಿ ಅವ್ರಿಗೆ ಅಷ್ಟು ದುಡ್ಡು ಸಿಗಲ್ಲ ಅಂತ ನನಗೆ ಅನ್ನಿಸ್ತು. ಕಡಿಮೆ ದುಡ್ಡು ಅವರ ಕಷ್ಟಕ್ಕೆ. ಯಾವತ್ತೂ ರೈತರ ಕಷ್ಟಕ್ಕೆ ಮತ್ತು ಹಸು ಸಾಕೋರಿಗೆ ಅಷ್ಟು ಏನೋ ಸಿಗಲ್ಲ ಪ್ರತಿಫಲ ಅನ್ನೋದನ್ನು ನಾನು ತುಂಬ ನೋಡಿದ್ದೀನಿ. ಆದ್ದರಿಂದ ಅದನ್ನು ಇಟ್ಕೊಂಡು ಒಂದು ವಿಡಿಯೋ ಮಾಡಿದೆ ನಾನು. ಹಾಗೆ ನಾನೂ ವಾಕೆಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂತಾಯಿದ್ದೀನಿ. ತಿಂಡಿ ಬಂದು ಇದು ಹೋಟ್ಲ್ ದೋಸೆ, ಅಮ್ಮನ ಮನೇಲೇ ಸಾಗರ್ಮೋಳಲ್ಲೇ ನನ್ನ ಫೇವ್ರೇಟ್ ದೋಸೆ. ನಾನು ಯಾವಾಗಲೂ ಹೋದಾಗಲೆಲ್ಲ ತರಿಸ್ಕೊಂಡು ತಿಂತೀನಿ. ಯಾಕಂದರೆ ಚಿಕ್ಕದ್ರಿಂದನೂ ನನಗೆ ತುಂಬ ಇಷ್ಟ. ಎಲ್ಲರೂ ರೇಗಿಸ್ತಾರೆ, ಅಲ್ಲೂ ತರ್ಸ್ಕೊಂಡು ತಿಂತೀಯ ಹಂಗೆ ಹಿಂಗೆ ಅಂತ. ನಮ್ಮ ಫೇವ್ರೇಟ್ಗಳು ಅಂತಂದಮೇಲೆ ಅದು ಎಲ್ಲೇ ಆಗಿರಲಿ ನಾನು ತರ್ಸ್ಕೊಂಡು ತಿಂತೀನಿ. ನಾನು ಎಷ್ಟೇ ಚೆನ್ನಾಗಿ ಮಾಡಲಿ ಅಡುಗೆಗಳನ್ನು, ಎಷ್ಟೇ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ತಿಂದ್ರೂ ನಮ್ಮ ಫೇವ್ರೇಟು ಅಂದಮೇಲೆ ಖಂಡಿತ ನಾನು ತಿಂದೇ ತಿಂತೀನಿ. ತಿಂಡಿ ಎಲ್ಲ ತಿಂದು ಮಧ್ಯಾಹ್ನ ಊಟಕ್ಕೆ ನಾನು ಇಲ್ಲಿ ಮೂರು ಥರ ಚಿಕನ್ ಗ್ರೇವಿಗಳನ್ನು ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಅವರ ಫೇವ್ರೇಟು ಮಸಾಲೆ ಕಡಿಮೆ ಮತ್ತು ಖಾರ ಕಡಿಮೆ ಹಾಕಿ ಅವರ ಫೇವ್ರೇಟು ಚಿಕನ್ ಮಾಡಿದೆ. ಒಂದಷ್ಟು ಪೆಪ್ಪರ್ ಡ್ರೈ ಚಿಕನ್ನು ಮತ್ತು ಚಪಾತಿಗೆ ಅನ್ನಕ್ಕೆ ಮ್ಯಾಚ್ ಆಗೋಗೆ ಒಂದು ಗ್ರೇವಿ. ಈ ಮೂರು ರೆಸಿಪಿನೂ ನಾನು ಆವತ್ತು ಚಿಕನ್ ಮಾಡಿದ್ದೀನಿ. ಚಿಕನ್ ರೆಸಿಪಿ ನಾನು ಮುಂದಿನ ವಿಡಿಯೋಲಿ ಹಾಕ್ತೀನಿ. ನಮ್ಮ ಮನೆಯಲ್ಲಿ ನಂಜನಗೂಡಲ್ಲಿ ನಾನು ತುಂಬ ಕಡಿಮೆ ನಾನ್ ವೆಜ್ ಮಾಡೋದು. ನಾನು ವರ್ಷಕ್ಕೆ 3 ಸಲ 4 ಸಲ ಮಾಡೋದು ಹೆಚ್ಚು ನಮ್ಮ ಮನೆಯಲ್ಲಿ. ಊರಿಗೆ ಬಂದಾಗ ಈ ಥರ ಮಾಡ್ತೀನಿ ನಾನು. ನಾನ್ ವೆಜ್ ಕಡಿಮೆನೇ ಮಾಡೋದು. ಚಿಕನ್ನೆಲ್ಲ ಮಾಡಿ ಮುಗಿಸಿ, ಊಟ ಎಲ್ಲ ಮುಗಿಸಾದ್ಮೇಲೆ, ಊಟ ಆದಮೇಲೆ ನಮ್ಮನೇಲಿ ಐಸ್ ಕ್ರೀಮ್ ಇದ್ದೇ ಇರುತ್ತೆ. ಇವತ್ತು ನಾನು ಒಂದು ಮೂರು ಫ್ಲೇವರ್ ಐಸ್ ಕ್ರೀಮ್ ತರಿಸಿ ಒಂದು ಗಡ್ಬಡ್ ಮಾಡೋಣ ಐಸ್ ಕ್ರೀಮ್ನ ಅಂತ ಮಾಡ್ತಾಯಿದ್ದೀನಿ. ಮನೇಲೇ ಒಂದು ಕಡಿಮೆ ಖರ್ಚಲ್ಲಿ ಎಲ್ಲರೂ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಹೊರಗಡೆ ತಿಂತೀನಿ ಅಂದರೆ ಒಂದು 100, 120 ರೂಪಾಯಿ ಆಗುತ್ತೆ. ಇಷ್ಟು ಐಸ್ ಕ್ರೀಮ್ ತರಿಸಿ ಆರಾಮಾಗಿ ಒಂದು 8-10 ಜನ ತಿನ್ಬೋದು. ಇವಾಗ ನಾನು ಒಂದು ಗಾಜಿನ ಲೋಟಕ್ಕೆ ಲೇಯರಾಗಿ ಹಣ್ಣು, ಒಂದು ಫ್ಲೇವರ್ ಐಸ್ ಕ್ರೀಮು ಈ ಥರ ಹಾಕಿ ನಾನು ಸೆಟ್ ಮಾಡ್ತಾಯಿದ್ದೀನಿ. ನಾನು ವೆನಿಲಾ, ಬಟರ್ ಸ್ಕಾಚು ಮತ್ತು ಸ್ಟ್ರಾಬೆರಿ ತರಿಸಿದ್ದೀನಿ ಐಸ್ ಕ್ರೀಮ್ನ. ನೋಡ್ಬೋದು, ಈ ಥರ ಲೇಯರ್ ಲೇಯರ್ ಹಾಕಿದ್ದೀನಿ. ಐಸ್ ಕ್ರೀಮ್ ರೆಡಿ ಆಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಅಮ್ಮನ ಮನೆ ವಿಡಿಯೋ ಸಪೋರ್ಟ್ ಮಾಡಿ. ಯಾರೆಲ್ಲ ಹಂಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ. ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.